ಮದುವೆ ಮತ್ತು ಗೃಹ ಪ್ರವೇಶ ಮಾಡುವಾಗ ದೇವರ ಪೂಜೆಗೆ ಅಪಾರವಾದ ಖರ್ಚು ಮಾಡುತ್ತಾರೆ, ಇದು ಸರಿನಾ?
ಮನೆಗಳಲ್ಲಿ ಮಾಡ್ತಕ್ಕಂಥ ಮಂಗಳ ಕಾರ್ಯಗಳಿಗೆ ಬಹಳ ಅಬ್ಬರದ ಪ್ರಚಾರ ಕೊಟ್ಟು ದುಬಾರಿ ಖರ್ಚುಗಳನ್ನು ಮಾಡಿ ಮನೆಗಳಲ್ಲಿ ಮಂಗಳ ಕಾರ್ಯಗಳನ್ನು ಮಾಡ್ತಾರೆ. ಉದಾಹರಣೆಗೆ ಮದುವೆ, ಈ ಗೃಹ ಪ್ರವೇಶ, ಇವೆರಡಿದ್ದಾವಲ್ಲ, ಇವು ಬಹಳ ಎಕ್ಸ್ಪೆನ್ಸಿವ್ ಪ್ರೋಗ್ರಾಮ್ಸ್, ಅತಿ ಹೆಚ್ಚು ಜನಗಳನ್ನು ಬರಡು ಮಾಡ್ತಕ್ಕಂಥ ಈ ಎರಡು ಕಾರ್ಯಗಳು. ಆ ಮದುವೆಗಳಲ್ಲಿ ಇಲ್ಲ ಸಲ್ಲದ ಆಚರಣೆಗಳು, ಇಲ್ಲ ಸಲ್ಲದ ಅಲಂಕಾರಗಳು ಮಾಡೋಕ್ಕೋಗ್ತಾರೆ. ಜೊತೆಗೆ ಏನು ಮಾಡ್ತಾರೆ, ಆ ಆಹಾರಗಳನ್ನು ತಯಾರು ಮಾಡ್ತಾರೆ. ಸುಮಾರು ಅವ್ರು ಹೇಳ್ಕೊಳ್ಳೋದೇ ದೊಡ್ಡಸ್ತಿಕೆ, ನಮ್ಮ ಮದುವೆಯಲ್ಲಿ ಇಪ್ಪತ್ತೈದು ಐಟಮ್ ಮಾಡಿಸಿದ್ದೋರಿ, ಇಪ್ಪತ್ತು ಐಟಮ್ ಮಾಡಿಸಿದೋರಿ. ಇನ್ನು ಕೆಲವರು ಹೌದಾ ಅಷ್ಟೊಂದು ಮಾಡಿಸಿದ್ರಾ, ನಾನು ಮಾಡಿಸ್ತೀನಿ, ನಾನು ಮುಂದೆ ನಮ್ಮ ಮಕ್ಕಳ ಮದುವೆಗೆ ನಾನು ಇಪ್ಪತ್ತೈದು ಐಟಮ್ ಮಾಡಿಸ್ತೀನಿ. ನೋಡಿ, ಇಪ್ಪತ್ತೈದು ಐಟಮ್ನ ಕುಳಿತುಕೊಂಡು ಒಬ್ಬ ಸೇವನೆ ಮಾಡಬೇಕಂತಂದರೆ ಕನಿಷ್ಠ ಒಂದು ಇಪ್ಪತ್ತೈದು ನಿಮಿಷದಿಂದ ಮೂವತ್ತು ನಿಮಿಷ ಸಮಯ ಬೇಕು. ಅಷ್ಟು ಪದಾರ್ಥಗಳನ್ನು ಅಗಿದು ಜಿಗಿದು ನಾವು ಸೇವನೆ ಮಾಡಬೇಕಂತಂದರೆ ಇಪ್ಪತ್ತು ಇಪ್ಪತ್ತೈದು ಐಟಮ್ಸ್ನ ಕನಿಷ್ಠ ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಸಮಯ ಬೇಕು. ಕೊಡ್ತಾರಾ ಇವರು? ಕೊಡೋದಿಲ್ಲ. ಒಬ್ಬರು ಮದುವೆನಲ್ಲಿ ಒಬ್ಬರು ಊಟ ಮಾಡ್ತಾ ಇರ್ತಾರೆ, ಇವನು ಜಲ್ದಿ ಊಟ ಮಾಡಿ ಮುಗಿಸಿದ್ರೆ ಸಾಕು, ನಾನು ಊಟಕ್ಕೆ ಕೂತ್ಕೊಳ್ಳೋಣ ಅಂಥೇಳಿ ಹಿಂದೆ ಬೆನ್ನಿಂದೆ ಜನ ಕಾಯ್ತಾ ಇರ್ತಾರೆ. ಇವನು ಇನ್ನೂ ಏನು ಮುಗಿಸಿಲ್ಲ, ಇನ್ನೂ ಮುಗಿಸಿಲ್ಲ, ನಾನು ಕೂತ್ಕೊಳ್ಬೇಕು ಅಂತ ಕಾಯ್ತಾ ಇರ್ತಾರೆ. ಕೇವಲ ಹನ್ನೆರಡರಿಂದ ಹದಿಮೂರು ನಿಮಿಷದಲ್ಲಿ ಒಂದು ಪಂಕ್ತಿ ಎದ್ದೇಳಬೇಕು. ಹೇಗೆ ತಿಂತಾರೆ ಸ್ಪೀಡಾಗಿ ಅಂತಂದರೆ ಅಗಿಯೋದು ಇಲ್ಲ, ಏನೂ ಇಲ್ಲ, ಈ ಚೀಲಕ್ಕೆ ತುಂಬ್ಕೊಳ್ತಾರಲ್ಲ ಹಾಗೆ ತುಂಬ್ಕೊಂಡು ಬಿಡ್ತಾರೆ. ಇನ್ನು ಕೆಲವರು ಸ್ವಲ್ಪ ಸ್ಲೋ ಇರೋರು ಆ ಚೀಲಕ್ಕೆ ತುಂಬ್ಕೊಳಕ್ಕಾಗ್ದಲೇ, ಹೊಟ್ಟೆ ಅನ್ನುವಂತಹ ಚೀಲಕ್ಕೆ ತುಂಬ್ಕೊಳಕ್ಕಾಗ್ದಲೇ ಅರ್ಧಕ್ಕರ್ಧ ಎಲೆ ಮೇಲೇ ಬಿಟ್ಬಿಡ್ತಾರೆ. ನೋಡ್ತಾರೆ ನಮ್ಮ ಹಿಂದ್ಲೋರು ಇಲ್ಲಿ ಕಾಯ್ತಾ ಇದ್ದಾರೆ ಅಂತ ಕುತ್ಕೊಳ್ಳಿಕ್ಕೆ ಅಂತ ತಕ್ಷಣ ಆಗಲೇ ಇನ್ಯಾವನ ಒಬ್ಬ ಎದ್ದ ಅಂದರೆ ಎಲ್ಲರೂ ಎದ್ದು ಹೊಟ್ಟೋಗ್ತಾರೆ. ಎಂತಹ ದುಬಾರಿ ಖರ್ಚುಗಳು, ಅರ್ಥಹೀನ ಆಚರಣೆಗಳು, ಆ ಬೆಲೆ ಬಾಳುವಂತಹ ಆಹಾರ ಪದಾರ್ಥಗಳನ್ನು ಬೇಯಿಸಿ ಈ ರೀತಿ ಚೆಲ್ಲಿದ್ರೆ ಯಾವ ದೇವರಿಗೆ ಅರ್ಪಣೆ ಆಗುತ್ತೆ? ಇದಕ್ಕೇನ ಶ್ರೀಮಂತಿಕೆ ಕೊಟ್ಟಿದ್ದು ಪರಮಾತ್ಮ? ಇದಕ್ಕೇನ ಸೌಲಭ್ಯಗಳನ್ನು ಕೊಟ್ಟಿದ್ದು ಪರಮಾತ್ಮ? ಹೀಗೆ ಮಾರ್ಕೆಟಲ್ಲಿ ಸಿಕ್ಕುವಂತಹ ದವಸ ಧಾನ್ಯಗಳನ್ನು ತಂದು ಸ್ವೇಚ್ಛಾಚಾರವಾಗಿ ಬೇಯಿಸಿ ಹೀಗೆ ಎಲೆ ಮೇಲೆಲ್ಲ ಚೆಲ್ಲಿ ತೆಗೆದುಕೊಂಡೋಗಿ ಮೋರಿಗೆ ಸುರಿಯುವಂಥದ್ದು, ಈ ಆಚರಣೆಗಳೆಲ್ಲ ಇದೆಯಲ್ಲ, ಇವೆಲ್ಲವನ್ನು ಕೂಡ ಪರಮಾತ್ಮ ಮುಂದೆ ಒಂದು ದಿನ ಅವರಿಗೆ ತಿನ್ನಕ್ಕೆ ಅನ್ನ ಇಲ್ದಂಗೆ ಮಾಡ್ತಾನೆ. ಅನ್ನದ ಬೆಲೆ ಗೊತ್ತಾಗೋ ಥರ ಮಾಡ್ತಾರೆ. ಯಾರು ಅನ್ನವನ್ನು ಕೇವಲ ಮಾಡ್ತಾರೆ ಅಥವಾ ಮಾರ್ಕೆಟಲ್ಲಿ ಸಿಕ್ಕುವಂತಹ ನೋಡಿ, ಆ ಆಹಾರ ಪದಾರ್ಥಗಳು ಉಳಿದ್ರೆ ಮಾರ್ಕೆಟಲ್ಲಿ ಬೆಲೆ ಕಡಿಮೆ ಆಗುತ್ತೆ. ಸಿಕ್ಕುವಂಥ ಆಹಾರ ಪದಾರ್ಥಗಳನ್ನ ತಂದು ಬೇಯಿಸಿ ಬೇಯಿಸಿ ವೇಸ್ಟ್ ಮಾಡಿದ್ರೆ ಏನಾಗುತ್ತೆ ಅಂತಂದರೆ ಮಾರ್ಕೆಟಲ್ಲಿ ವಸ್ತುಗಳು ಖಾಲಿಯಾಗುತ್ತೆ. ಆವಾಗ ಇರೋ ವಸ್ತುಗಳಿಗೆ ಬೆಲೆ ಜಾಸ್ತಿ ಆಗುತ್ತೆ, ಶಾರ್ಟೇಜ್ ಬರ್ತದೆ. ಶಾರ್ಟೇಜ್ ಬಂದಾಗ ಬೆಲೆಗಳು ಜಾಸ್ತಿ ಆಗುತ್ತೆ. ಹೀಗೆ ಮುಂದಾಲೋಚನೆ ಇಲ್ದಲೇ ಈ ರೀತಿ ಶ್ರೀಮಂತರುಗಳು ಅಥವಾ ತನ್ನ ಪ್ರಿಸ್ಟೇಜನ್ನು ತೋರಿಸ್ಕೊಳ್ಳಿಕ್ಕೆ, ತನ್ನ ದೊಡ್ಡಸ್ತಿಗೆಗಳನ್ನು ತೋರಿಸ್ಕೊಳ್ಳೋದಕ್ಕೆ ಹೋದಂತಹ ಜನ ಈ ರೀತಿ ದುಂದು ವೆಚ್ಚವನ್ನು ಮಾಡಿ ದುರ್ಬಳಕೆ, ಹಣವನ್ನು ದುರ್ಬಳಕೆ ಮಾಡಿಕೊಂಡು ಸಮಾಜದಲ್ಲಿರ್ತಕ್ಕಂಥ ಪಾಪ ಒಬ್ಬ ರೈತ ಬಿತ್ತಿ ಬೆಳೆದು ಅವನು ಮಾರ್ಕೆಟಿಗೆ ತಂದು ಹಾಕ್ಬೇಕಾದ್ರೆ ಅವನಿಗೆ ಎಷ್ಟು ಕಷ್ಟ ಇರ್ತದೆ. ಆ ಎಲ್ಲವನ್ನು ಕೂಡ ಮಣ್ಣು ಪಾಲು ಮಾಡಿ ಯಾರ್ಯಾರ ಬೆವರಿನ ದುಡಿಮೆ ಆ ಆಹಾರ ಪದಾರ್ಥದಲ್ಲಿ ಇರ್ತಾ ಇರ್ತಲ್ಲ, ಅದನ್ನೆಲ್ಲವನ್ನು ಕೂಡ ಲೆಕ್ಕ ಹಾಕ್ದಲೇ ಅವರು ಈ ಥರ ದುಂದು ವೆಚ್ಚವನ್ನು ಮಾಡಿ ಪಾಪಕ್ಕೆ ಒಳಗಾಗ್ತಾರೆ, ಕರ್ಮಕ್ಕೆ ಒಳಗಾಗ್ತಾರೆ, ಪರಮಾತ್ಮನ ಶಾಪಕ್ಕೆ ಒಳಗಾಗ್ತಾರೆ. ಇದನ್ನು ಎಲ್ಲರೂ ಮನಗಾಣಬೇಕು. ಒಂದು ಹಗಳು ಅನ್ನವನ್ನು ಚೆಲ್ಲುವಂತಹ ಅಧಿಕಾರ ನಮಗಿಲ್ಲ. ಅದು ದೈವ ಸ್ವರೂಪ, ದೈವ ಸ್ವರೂಪ ಆಗಿದೆ. ಅದು ಶರಣರಂತೂ ಅನ್ನವನ್ನು ಪ್ರಸಾದ ಅಂತ ಕರೀತಾರೆ, ಎಲ್ಲೂ ಕೂಡ ಊಟ ಅಂತ ಕರೆಯೋದಿಲ್ಲ, ಪ್ರಸಾದ ಅಂತ ಹೇಳ್ತಾರೆ. ಈ ಕಾಯ ಪ್ರಸಾದಕ್ಕೆ ಅದು ಆಹಾರ ಪ್ರಸಾದ. ಇದು ಈ ಜೀವಕ್ಕೆ ಜೀವ ಕೊಡುವಂತಹ ಆ ಪ್ರಸಾದವನ್ನು ಚೆಲ್ಲಿದ್ರೆ ಅದರ ಫಲವನ್ನು ಮುಂದೆ ಶಿಕ್ಷೆಯ ರೂಪದಲ್ಲಿ ನಾವು ಅನುಭವಿಸಲೇಬೇಕಾಗುತ್ತೆ ಅಂಥೇಳಿ ಶರಣರು ಹೇಳಿದ್ದಾರೆ. ಹೀಗಾಗಿ ಯಾವುದೇ ಸಮಾರಂಭಗಳಲ್ಲಿ ಆಹಾರಗಳನ್ನು ತಿನ್ನುವಂತಹ ಪದಾರ್ಥಗಳನ್ನು ಚೆಲ್ಲಬಾರ್ದು, ವೇಸ್ಟ್ ಮಾಡಬಾರ್ದು, ಅರ್ಥಹೀನ ಆಚರಣೆಗಳನ್ನು ಮಾಡಬಾರ್ದು ಅಂಥೇಳಿ ನಮ್ಮ ಶರಣರು ಬಹಳ ಕಟ್ಟಪ್ಪಣೆ ಮಾಡಿದ್ದಾರೆ.